ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇವಾಗ ಅಂತಿಮ ಲಿಸ್ಟ್ ಕೂಡ ಪ್ರಕಟ ಆಗಿರ್ತದೆ. ಈ ಲಿಸ್ಟ್ನಲ್ಲಿರುವ ಅಭ್ಯರ್ಥಿಗಳು ಇದು ಫೈನಲ್ ಇರ್ತದೆ ರೀ, ಯಾವುದೇ ರೀತಿಯ ಮುಂದೆ ಚೇಂಜಸ್ ಅಂತೂ ಆಗಂಗಿಲ್ಲ. ಇನ್ನು ಅದೇ ರೀತಿ ಸೆಕೆಂಡ್ ಲಿಸ್ಟ್ ಬರ್ತಾ ಇಲ್ಲ ಅಂತ ಅದನ್ನು ಕೂಡ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ.
ಆಲ್ರೆಡಿ ನೀವು ಸಿಲೆಬಸನ್ನು ಕೂಡ ನೋಡಿದ್ರಿ. ಸಿಲೆಬಸಲ್ಲಿ ಏನೇನಿದೆಯಲ್ಲ ಆಲ್ಮೋಸ್ಟ್ ಎಲ್ಲ ಒಂದು 70 to 80% ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು. ಮತ್ತೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್, SDA ಮತ್ತು FDA old question paper, ಇವೆಲ್ಲ ನೋಟ್ಸ್ ಸೇರಿ 200 ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 150 ರೂಪಾಯಲ್ಲಿ ನಿಮಗೆ ಈ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋರು ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ಗಳು ನಿಮಗೆ PDF ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ SDA, FDA ಅಲ್ಲ, PC ಆಗಿರ್ಬೋದು, PSI ಆಗಿರ್ಬೋದು, SDA, FDA, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ KAS ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರೆದ ನೋಟ್ಸ್ ಇರ್ತಾವೆ. ನಾ ಅದೇ ರೀತಿ ನಿಮಗೆ 6 to 10 ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ 100 ರೂಪಾಯಲ್ಲಿ ಅವನು ಕೂಡ PDF ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಿತ್ತಂದ್ರೆ 6 to 10 basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಸ್ನೇಹಿತರೆ, ನೀವೇನಾದರೂ SDA, FDA, PC, PSI ಇನ್ಯಾವುದೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪರೀಕ್ಷೆಗೆ ಸಂಬಂಧಿಸಿದ ತಯಾರಿ ನಡೆಸಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗೈತೆ. ಯಾರಿಗಾದರೂ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದ್ರ ಜೊತೆಗೆ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ನೀವೇನಾದರೂ ಜಾಯ್ನ್ ಆಗಿಲ್ಲಪ್ಪ ಅಂದ್ರೆ ಆದಷ್ಟು ಬೇಗ ಹೋಗಿ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಮುಂದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಆದಷ್ಟು ಜಾಯ್ನ್ ಆಗಿ ಉಪಯುಕ್ತ ಮಾಹಿತಿಯನ್ನು ತಿಳಿಸಲಾಗುವುದು. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತಕ್ಕೆ ಸಂಬಂಧಿಸಿದಂತೆ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟ. ಡೇಟ್ ನೋಡ್ಕೋರಿ, 10-11-2025. ಮೊದಲ ಡೇಟ್ ಭಾಳ ಇಂಪಾರ್ಟೆಂಟ್ ರೀ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಡೇಟ್ ಹೇಳಾರ ಡೈರೆಕ್ಟ್ ವಿಡಿಯೋ ಮಾಡಿದ್ರಿ. ಸಾಕಷ್ಟು ಅಭ್ಯರ್ಥಿಗಳು ಬೇಕಂದ್ರೆ ನಾವು ಯಾವುದೇ ರೀತಿಯಲ್ಲಿ ಫೇಕ್ ಅಪ್ಡೇಟನ್ನು ನೀಡಂಗಿಲ್ಲ, ಜೆನ್ಯೂನ್ ಮಾಹಿತಿಯನ್ನು ಮಾತ್ರ ನೀಡ್ತೀವಿ ರೀ. ಅದಕ್ಕೆ ಈಗ ಡೇಟನ್ನು ಕೂಡ ಇನ್ನು ಪ್ರತಿಯೊಂದು ಯಾವುದೋ ಒಂದು ನೇಮಕಾತಿಗೆ ಸಂಬಂಧಿಸಿದ ಅಪ್ಡೇಟ್ ಬಂದರೂ ಕೂಡ ಡೇಟ್ ತೋರಿಸಿ ನಿಮ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀವಿ ರೀ. ಸ್ನೇಹಿತರಲ್ಲಿ ನೋಡ್ಬೋದು, ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ 155, ಅದರಲ್ಲಿ 85 ಫ್ರೆಶ್, ಅದೇ ರೀತಿ ಲಾಸ್ಟ್ ಟೈಮ್ ಬ್ಯಾಕ್ಲಾಗ್ ಉಳಿದಿದ್ದು 75, ಟೋಟಲ್ ಇದು 155 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾರ್ಯಾರೆಲ್ಲ ಆಯ್ಕೆಗೊಂಡ ಅಭ್ಯರ್ಥಿಗಳಿದ್ದರು ನೋಡ್ರಿ, ಎಲ್ಲರಿಗೂ ಕೂಡ ಆಲ್ the best. ಇದು ಬಂದು ಅಂತಿಮ ಆಯ್ಕೆ ಪಟ್ಟಿ ಆಗಿರ್ತದೆ ರೀ. ಮೊನ್ನೆ ತಾತ್ಕಾಲಿಕ ಬಿಟ್ಟಿದ್ರು, ಅದರಲ್ಲಿ ಚೇಂಜಸ್ಸನ್ನು ಮಾಡಿ ಒಂದು ಏನೋ ತಪ್ಪುಗಳಿದ್ರು ಅಂದ್ರೆ ಅಭ್ಯರ್ಥಿಗಳು ಆಕ್ಷೇಪಣೆಯನ್ನು ಸಲ್ಲಿಸಿದ್ರೆ ಅದನ್ನು ಚೇಂಜ್ ಮಾಡಿ ಈಗ ಹೊಸದನ್ನು ಲಿಸ್ಟನ್ನು ಬಿಟ್ಟಿದ್ದಾರೆ. ಈ ಲಿಸ್ಟಲ್ಲಿ ಇರೋ ಅಭ್ಯರ್ಥಿಗಳು ನೀವಿನ್ನ ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿಗೆ ಸಂಬಂಧಿಸಿದಂತೆ ಹುದ್ದೆಗಳಿಗೆ ನೀವು ಆಯ್ಕೆಯಾಗಿದ್ದೀರಿ. ಅವರು ಜಾಯ್ನಿಂಗ್ ಲೆಟರನ್ನು ಬಿಟ್ಟಾಗ ನೀವು ಹೋಗಿ ಜಾಯ್ನ್ ಆಗಿದ್ರಿ. ತೀತಲ ಯಾರೇ ಅಭ್ಯರ್ಥಿಗಳು ಅದಿರ ಸ್ಕ್ರೋಲನ್ನು ಮಾಡ್ತಾ ಹೋಗ್ತೀನಿ, ನೀವು ನೋಡ್ಕೊಂಬಿಡ್ರಿ. ಇಲ್ಲಪ್ಪ ಅಂದ್ರೆ ನಮಗೆ ಇದು ನೋಡೋಕ್ಕಾಗಲ್ಲ, ನಮ್ಮ PDF ಬೇಕೇ ಬೇಕಂದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ದಾಗ ಆಲ್ರೆಡಿ ಇದನ್ನು PDFನ್ನು ಹಾಕಿವಿ, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಕೂಡ ನೋಡ್ಕೋಬೋದು. ಇಲ್ಲಪ್ಪ ಅಂದ್ರೆ ನಾ ಇಲ್ಲೇ ನೋಡ್ತೀನಿ ಅಂದ್ರೆ ಇಲ್ಲಿ ಕೂಡ ನೋಡ್ಕೋರಿ. ವಿಡಿಯೋನ ಸ್ಲೋನ ಸೆಟ್ಟಿಂಗ್ ಇಟ್ಕೊಂಡು ಸ್ಲೋ ಮಾಡ್ಕೋರಿ.
ಇವರೆಲ್ಲ ಅಭ್ಯರ್ಥಿಗಳು ಫೈನಲ್ ಅಭ್ಯರ್ಥಿಗಳು ರೀ. ಇಲ್ಲಿ ಯಾವುದೇ ರೀತಿಯ ಚೇಂಜಸ್ ಆಗೋದಿಲ್ಲ ರೀ. ಇದೇ ಅಭ್ಯರ್ಥಿಗಳು ಇನ್ನು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಜಾಯ್ನಿಂಗ್ ಲೆಟರ್ ಬಿಟ್ಟಾಗ ಹೋಗಿ ಜಾಯ್ನ್ ಆದ್ರೆ ಜಾಬ್ ಮಾಡ್ತಾರೆ, ಇಲ್ಲ ಅಂದ್ರೆ ಮನ್ಯಾಗ ಕುಂದಿರ್ತಾರಲ್ಲ. ಬೇರೆ ಯಾವುದೋ ಹುದ್ದೆಗಳಿಗೆ ಆಯ್ಕೆ ಆಗಿದ್ರೆ ಆ ಹುದ್ದೆಯನ್ನು ಬಿಟ್ಟು, ಸಾರಿ, ಈ ಹುದ್ದೆಯನ್ನು ಬಿಟ್ಟು ಆ ಹುದ್ದೆಯಲ್ಲಿ ಕಂಟಿನ್ಯೂ ಆಗ್ತಾರೆ. ಡಿಪೆಂಡ್ಸ್ ಅಪಾನ್ ಅವ್ರದ್ದು ಲಿಸ್ಟ್ ಅಂತೂ ಬಿಟ್ಟಾರಿ. ಹಾಗಿದ್ದರೆ ನಮ್ಮದು ಸೆಕೆಂಡ್ ಲಿಸ್ಟ್ ಬರುತ್ತೆ ಇಲ್ಲ ಅಂತ ಕೇಳ್ತೀರಿ ಅಭ್ಯರ್ಥಿಗಳು. ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ. ಸ್ನೇಹಿತರೆ, ನಾ ಇದು ಒಂದೇ ಅಲ್ಲ, ಈಗ ಹೆಸ್ಕಾಮ್ದು ತಿಳಿಸ್ತೀನಿ, ಮೆಸ್ಕಾಮ್, ಜೆಸ್ಕಾಮ್ ಪ್ರತಿಯೊಂದಕ್ಕೂ ಕೂಡ ಇದು ಅನ್ವಯಿಸ್ತೈತ್ರಿ. ಸ್ನೇಹಿತರೆ, ಇಲ್ಲಿ ಸೆಕೆಂಡ್ ಲಿಸ್ಟ್ ಯಾವ ರೀತಿ ಬರುತ್ತಾ? ಸ್ನೇಹಿತರಿಗೆ ಸೆಕೆಂಡ್ ಲಿಸ್ಟದ ನೀವು ಆಲ್ರೆಡಿ ಏನು ಫಿಸಿಕಲನ್ನು ಪಾಸ್ ಆಗಿರೋ ನೋಡಿರಿ, ನೀವು ಒಂದು ಸೇಫ್ ಜೋನ್ಯಾಗ ಅದರಿ. ಅಂದ್ರೆ ಸ್ವಲ್ಪ ಸೇಫ್ ಜೋನಿಗೆ ಈ ಹುದ್ದೆಗಳಿಗೆ ಆಯ್ಕೆ ಆದವ್ರು ಇವ್ರಂತೂ ಜಾಬ್ ಆಯ್ತು ರೀ. ಇನ್ನು ಫಿಸಿಕಲ್ ಫೇಲ್ ಆದವ್ರಿಗೆ ಯಾವುದೇ ರೀತಿ ಸೆಕೆಂಡ್ ಲಿಸ್ಟ್ ಬಿಡಂಗಿಲ್ಲ, ನೀವು ಆಯ್ಕೆ ಆಗಂಗಿಲ್ಲ. ಇನ್ನು ಈ ಹುದ್ದೆಗೆ ತಲೆನೇ ಕೆಡ್ಸೋಕೆ ಹೋಗ್ಬೇಡ್ರಿ. ಅಪ್ಲಿಕೇಶನ್ ಹಾಕಿದವರು ಮತ್ತು ಫಿಸಿಕಲ್ ಫೇಲ್ ಆದವರು ನಿಮ್ಮ ಬೇರೆ ಹುದ್ದೆಗೆ ತಯಾರಿ ನಡೆಸ್ರಿ. ಇನ್ನು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ರಿ, ಇಲ್ಲಿ ಫಸ್ಟಿಗೆ ನಾನು ತೋರಿಸ್ಬೇಕಿದ್ರೆ ಸ್ವಲ್ಪ ಇದು ಆತು. ಇಲ್ಲಿ ನೋಡ್ರಿ, ಬೇಕಾಗಿರುವ ಅಭ್ಯರ್ಥಿಗಳು ಸಿಗದೇ ಇದ್ದಾಗ 17 ಹುದ್ದೆಗಳು ಇಲ್ಲಿ ನೋಡ್ರಿ, ಅರ್ಹ ಅಭ್ಯರ್ಥಿಗಳು ಕೊರತೆಯಿಂದ 17 ಹುದ್ದೆಗಳನ್ನು 2A ಸಾಮಾನ್ಯಕ್ಕೆ ವರ್ಗಾಯಿಸಲಾಗೈತ್ರಿ. ಮತ್ತು ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗಲ್ಲಿ ಇರಿಸಲಾಗೈತೆ. ಒಂದು ಹುದ್ದೆ ಬ್ಯಾಕ್ಲಾಗ್ ಇಟ್ಟಾರ, 17 ಹುದ್ದೆಯನ್ನು. ಇದು ವಿಕಲಚೇತನ ಅಭ್ಯರ್ಥಿಗಳು 2A ನೋಡ್ರಿ, ಇಲ್ಲಿ 2Aದಾಗ 17 ಪೋಸ್ಟ್ ಹೊಳ್ಳಿ ಸಾಮಾನ್ಯಕ್ಕೆ ಹಾಕ್ಯಾರ್ರಿ. ಅಲ್ಲಿ ನಿಮ್ಗೆ ಫ್ರೆಷರ್ಸ್ ಅಭ್ಯರ್ಥಿಗಳಿಗೆ 17 ಪೋಸ್ಟ್ ಸಿಕ್ಕೂರಿ. ವಿಕಲಚೇತನ ಇರ್ಲಾರ್ಕ ಮತ್ತು 17 ಅಭ್ಯರ್ಥಿಗಳನ್ನ ಏನೋ ಅಂದ್ರೆ ಫಿಸಿಕಲಿ ಫಿಟ್ ಇರೋ ಅಭ್ಯರ್ಥಿಗಳನ್ನ ಹಾಕೊಂಡಾರ್ರಿ. ಇದರಿಂದಾಗಿ 17 ಜನ ಸಿಕ್ಕ್ರಿ. ಇನ್ನು ಸೆಕೆಂಡ್ ಲಿಸ್ಟ್ ಬಿಡ್ತಾರಲ್ಲ, ಸೆಕೆಂಡ್ ಲಿಸ್ಟ್ ಬಿಟ್ಟರೆ ಯಾವ ರೀತಿ ಇರುತ್ತಾ ಸ್ನೇಹಿತರೆ? ಇಲ್ಲಿ ನೋಡ್ರಿ, ಜನರಲ್ ಕ್ಯಾಟಗರಿ ಅಭ್ಯರ್ಥಿ ನೀವೇನಾದರೂ ಆಗಿದ್ರೆ ಅಂದ್ರೆ 2A ಆಗಿರ್ರಿ, 2B ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಅನ್ವಯಿಸ್ತೈತಿ. ಸ್ವಲ್ಪ ಕರೆಕ್ಟಾಗಿ ಕೇಳ್ಕೊರಿ. ಈಗ ಇಲ್ಲೊಬ್ಬ ಅಭ್ಯರ್ಥಿ ಅದನ್ನು ತಗೋರಿ, ಒಂದು ದುರ್ಗಪ್ಪ ಅನ್ನೋರು ಅದಾರ ಇಲ್ಲಿ. ಇವ್ರದ್ದು ಈಗ ಆಲ್ರೆಡಿ ಪೊಲೀಸ್ ಆಗೈತಿ, ಇಲ್ಲ SDN ಆಗೈತಿ, FDN ಯಾವುದೋ ಒಂದು ಹುದ್ದೆದ ಇವರು ಜಾಬ್ ಮಾಡಾಕತ್ತಾರೆ. ಅಂಥ ಪಕ್ಷದಲ್ಲಿ ಈ ಹುದ್ದೆ ನನಗೆ ಬೇಡ ಅಂತ ಏನಾದರೂ ಈ ಅಭ್ಯರ್ಥಿ ಬಿಟ್ಟು ಹೋದ ಪಕ್ಷದಲ್ಲಿ ಮಾತ್ರ ನಿಮಗೆ ಸೆಕೆಂಡ್ ಲಿಸ್ಟನ್ನು ಬಿಡ್ತಾರೆ. ಸೆಕೆಂಡ್ ಲಿಸ್ಟಲ್ಲಿ ಫಿಸಿಕಲನ್ನು ಪಾಸ್ ಆದವರು, ಅದ್ರ ಜೊತೆಗೆ ಇಲ್ಲಿ ಜನರಲ್ ಕ್ಯಾಟಗರಿ ರೂರಲ್ ಅಭ್ಯರ್ಥಿ ಅಂದ್ರೆ ಗ್ರಾಮೀಣ ಅಭ್ಯರ್ಥಿ ಇರಬೇಕು. ಅದ್ರ ಜೊತೆಗೆ ಸ್ಕೋರ್ ನೋಡ್ರಿ, ಈಗ 98.72, ಇದಕ್ಕಿಂತ ಒಂದು ಪಾಯಿಂಟ್ ಕಡಿಮೆ ಇದ್ದವರು ಸೆಲೆಕ್ಷನ್ ಹಾಕಿರಿ. ಇಲ್ಲಪ್ಪ ಅಂದ್ರೆ ಇವ್ರು ಬಿಟ್ಟು ಯಾರು ಕೂಡ ಅಂದ್ರೆ ಫಿಸಿಕಲ್ ಯಾರು ಪಾಸ್ ಆಗಿಲ್ಲ, ಒಮ್ಮೆ 90ಕ್ಕೆ ಪಾಸ್ ಅವ್ರ ಹಾಕಾರಿ. ಇವ್ರು ತಳಗೆ ಯಾರು ಇರ್ತಾರಲ್ಲ ಅವ್ರ ಹಾಕಾರಿ. ಇಲ್ಲಿ ನಿಮ್ಗೆ ಇಂಪಾರ್ಟೆಂಟ್ ಬೇಕಾಗಿರೋದು ಜನರಲ್ ಕ್ಯಾಟಗರಿ ಇರ್ಬೇಕು ರೀ, ಮತ್ತು ಗ್ರಾಮೀಣ ಅಭ್ಯರ್ಥಿ ಇದ್ದವ್ರದ್ದು ಹಿಂಗೆ ಸೆಲೆಕ್ಟ್ ಆಗತ್ತೆ ರೀ. ಇದೇ ರೀತಿ ಎಲ್ಲ ಕ್ಯಾಟಗರಿ ಎಲ್ಲ ಮೀಸಲಾತಿ ಒಳಗೆ ಸೇಮ್ ಇರ್ತದೆ ರೀ. ಯಾರಾದರೂ ಬಿಟ್ಟು ಹೋದ ಪಕ್ಷದಲ್ಲಿ ಅಂತಿಮ ಲಿಸ್ಟಲ್ಲಿ ಇರುವ ಅಭ್ಯರ್ಥಿಗಳು ಬಿಟ್ಟರೆ ಮಾತ್ರ, ಒಂದಿಷ್ಟು ಜನ ಜಾಯ್ನ್ ಆಗಂಗಿಲ್ಲ ರೀ, ಒಟ್ಟು ಜಾಯ್ನ್ ಆಕಾರಂತ ಅನ್ಕೋಬೇಡ್ರಿ. ಒಬ್ಬರು ಇಬ್ಬರು ಬಿಟ್ಟೇ ಇರ್ತಾರೆ, ಅಂಥ ಪಕ್ಷದಲ್ಲಿ ಮತ್ತೊಬ್ರನ್ನ ಕರ್ಕೋತಾರ.
ಸೆಕೆಂಡ್ ಲಿಸ್ಟ್ ಯಾವಾಗ ಬರುತ್ತಂತ ಕೇಳ್ತೀರಿ. ಮತ್ತು ಸೆಕೆಂಡ್ ಲಿಸ್ಟ್ ನೋಡಿರಿ, ಇನ್ನೂ ಲೇಟ್ ಆಗ್ತದೆ. ಯಾವಾಗಪ್ಪ ಅಂದ್ರೆ ಇವರು ಜಾಯ್ನಿಂಗ್ ಆಗಿ ಎಲ್ಲರೂ ಕೂಡ ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಂಡು ಆದಮೇಲೆ, ಇನ್ನು ಇದು ಕೌನ್ಸ್ಲಿಂಗ್ ಐತ್ರಿ, ಕೌನ್ಸ್ಲಿಂಗ್ ಆದಮೇಲೆ ಅಂತಿಮ ಏನು ಬರುತ್ತಲ್ಲ, ಈಗ ಜಾಯ್ನ್ ಆಕಾರಲ್ಲ, ಜಾಯ್ನಿಂಗ್ ಲೆಟ್ರ್ ಬಿಟ್ಟ ಮೇಲೆ ಅವಾಗ ಲಿಸ್ಟ್ ಬರುತ್ತೆ. ಇನ್ನು 5-6 ತಿಂಗಳ ಗಂಟ್ಲೆ ಹೋಗತ್ರಿ. ಇನ್ನು ಎಲ್ಲ ಕೇಳಾಕತ್ತಿದ್ರೆ ಇಷ್ಟ್ಯಾಕೆ ಡಿಲೇ ಮಾಡಾಕತ್ತಾರ, ಇದು ಸೆಪ್ಟೆಂಬರ್ದಾಗ ಜಾಯ್ನ್ ಆಗ್ಬೇಕಿತ್ತು ರೀ. ಇದಕ್ಕೆ ಏನು ಮುಖ್ಯ ಕಾರಣ ರೀ, ಯಾಕೆ ಇವ್ರನ್ನ ಜಾಯ್ನಿಂಗನ್ನು ತೊಗೋಕತ್ತಿಲ್ಲ ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ದಾರೆ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಈಗ ಆಲ್ರೆಡಿ ಅಭ್ಯರ್ಥಿಗಳು ನೀವೀಗ ಏನು ಮಾಡಿರಿ, ಫಿಸಿಕಲ್ ಪಾಸ್ ಆಗಿರಿ, ಎಲ್ಲ ಆಗಿರಿ. ಇಲ್ಲಿ ಇಲಾಖೆದವರು ಬಿಟ್ಟಿ ಬ್ಯಾಗೆ ಕೊಡಕತ್ತಾರೆ. ಅದು ಗೃಹಲಕ್ಷ್ಮಿ ಆಗಿರಲಿ, ಯುವನಿಧಿ ಆಗಿರಲಿ, ಅಥವಾ ಬಸ್ ಫ್ರೀ ಇರಲಿ, ಅಥವಾ ಕರೆಂಟ್ ಬಿಲ್ಲಿಂದ ಇರಲಿ ರೀ. ಈ ಬಿಟ್ಟಿ ಭಾಗ್ಯದಿಂದ ಸರ್ಕಾರದಲ್ಲಿ ಸಾಕಷ್ಟು ಕುಂದು ಕೊರತೆಗಳು ಆಗಾಕತ್ತೈತ್ರಿ. ಇಲ್ಲಿ ಸರ್ಕಾರಕ್ಕೆ ಹಣ ಬೇಕ್ರಿ, ಹಣ ಈಗ ಸದ್ಯಕ್ಕೆ ಇಲ್ರಿ. ಅದ ಕಾರಣಕ್ಕಾಗಿ ನಿಮ್ಮದು ಜಾಯ್ನಿಂಗ್ ಲೆಟ್ರನ್ನು ಸೆಪ್ಟೆಂಬರ್ ಅಕ್ಟೋಬರ್ದಾಗ ಕೊಡೋದು ಇನ್ನು ಹಂಗೆ ಡಿಲೇ ಮಾಡ್ತಾ ಹೋಗ್ತಾರ್ರಿ. ಇಲ್ಲ ನೋಡ್ರಿ, ಮೆಡಿಕಲ್ ಒಬ್ಬ ಏನಾದರೂ ಫೇಲ್ ಆದ್ನಪ್ಪ ಅಂದ್ರೆ ನೆಕ್ಸ್ಟ್ ಒಂದೇ ವಾರದಾಗ ಅವರು ಇನ್ನೊಂದು ಲಿಸ್ಟ್ ಬಿಟ್ಟು ಪ್ರೊಸೆಸನ್ನು ಸ್ಪೀಡ್ ಮಾಡಿ ಅಂತಿಮ ಲಿಸ್ಟನ್ನು ಬಿಡ್ಬೋದು ರೀ. ಬಟ್ ಅವ್ರು ನಿಧಾನವಾಗಿ ತೊಗೊಂಡು ಹೋಗೋಣ್ರಿ. ಹಂಗೆ ಹಿಂಗೆ ಮಾಡ್ಕೊಂಡು ಜನವರಿ, ಫೆಬ್ರವರಿ, ಮಾರ್ಚ್ ಅನ್ಕೊಂಡು ಮಾರ್ಚ್ದಾಗ ಜಾಯ್ನಿಂಗ್ ಲೆಟ್ರ್ ಬಿಟ್ಟು ಆಮೇಲೆ ಇವ್ರನ್ನ ತೊಗೊಂಡು ಒಂದು 3 ತಿಂಗಳು ಬಿಟ್ಟು ಒಮ್ಮೆ ಜೂನ್ಗೆ ಸ್ಯಾಲ್ರಿ ಹಾಕೊಂಡು ಆ ರೀತಿ ಮೈಂಡ್ನ್ಯಾಗ ಅದಾರ ರೀ ಇವ್ರು ಸದ್ಯಕ್ಕೀಗ. ಈ ಎಲ್ಲ ರೆಡಿ ಆಗಿದ್ರು ಕೂಡ ಜಾಯ್ನಿಂಗ್ ಕೊಡ್ಬೇಕಂದ್ರೆ ಎಷ್ಟು ರೀ, ಎಷ್ಟೊತ್ತು ರೀ, ಒಂದು ತಾಸನ್ಯಾಗ ಕೊಡ್ತಾರೆ. ಏನು ದೊಡ್ಡದಿರಲ್ಲ ರೀ, ಎಲ್ಲ ಕಂಪ್ಯೂಟರ್ ಮಾಡ್ತೈತಿ, ಎಲ್ಲ ಈಸಿನೇ ಇರ್ತೈತಿ. ಬಟ್ ಇವ್ರು ಮಾಡಕತ್ತಿದ್ದ ಸರ್ಕಾರದ ಅಧೀನದಲ್ಲಿದ್ದ ಹುದ್ದೆ ಆದ ಕಾರಣಕ್ಕಾಗಿ ಅವರು ಸರ್ಕಾರ ಇದಕ್ಕೆ ಸ್ಯಾಲ್ರಿ ಹಾಕಬೇಕು. ಅಲ್ಲಿ ಸರ್ಕಾರದಲ್ಲಿ ಸ್ಯಾಲ್ರಿಗೆ ಅಮೌಂಟ್ ಇಲ್ಲ ಅಂದ್ರೆ ನಿಮಗೆ ಹಾಕಕ್ಕೆ ಅಮೌಂಟ್ ಇಲ್ಲ, ಅದಕ್ಕಾಗಿ ಇಷ್ಟು ಡಿಲೇ ಮಾಡಾಕತ್ತಾರೆ. ಇನ್ನು ಡಿಲೇ ಆಕತಿ ನಿಮ್ದು. ಈಗ ಆಲ್ರೆಡಿ ಆಯ್ಕೆ ಆದವ್ರದ್ದು ಜಾಯ್ನಿಂಗ್ ಲೆಟರ್ ಬಿಡೋದು ಕೂಡ ಡಿಲೇ ಆಗ್ತದೆ, ತಿಳಿತಲ್ಲ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.